ಈಗ ಭೆಂಡಿಕಾಯಿ ಪಲ್ಯ ಮಾಡೋದು ಆಯ್ತು ನೋಡ್ರಿ. ತೊಳೆದು ಹೆಚ್ಚಿಟ್ಟೀನಿ ರೀ. ಇದಕ್ಕೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ ಹುರಿತೀನಿ ನೋಡ್ರಿ. ಇದಕ್ಕೇನು ಮಾಡೀನಿ, ಈಗ ಅರ್ಧ ಕಿಲೋ ಬೆಂಡೆಕಾಯಿ ಐತ್ರಿ. ಇದಕ್ಕೆ ಒಂದು ದೊಡ್ಡ ಉಳ್ಳಾಗಡ್ಡಿ ಒಂದು, ಎರಡು ಸ್ಪೂನ್ ಖಾರ ಪುಡಿ, ಒಂದು ಸ್ಪೂನ ಉಪ್ಪು, ಒಂದು ಅರ್ಧ ಸ್ಪೂನು ಬೆಲ್ಲ, ಅರ್ಧ ಸ್ಪೂನ್ ಅರ್ಶಿನ ಪುಡಿ, ಎರಡು ಸ್ಪೂನು ಹುರಿದಿದ್ದು ಗುರ ಪುಡಿ, ಇಷ್ಟು ಹಾಕ್ಬೇಕು ನೋಡ್ರಿ. ಒಗ್ಗರಣೆ ಹುರಿಬೇಕು ರೀ ಮೊದ್ಲು ಇದನ್ನ. ಇದು ಮೆತ್ತಗಾಗುವರೆಗೆ ಹುರಿದು ಒಗ್ಗರಣೆ ಹಾಕ್ಬೇಕು ನೋಡ್ರಿ. ಇಲ್ಲಿ ಹುಣ್ಸೆಹಣ್ಣು ನೆನೆ ಹಾಕೀನಿ ರೀ. ಒಂದು ಬೋಟು ಹುಣ್ಸೆ ನೆನೆ ಹಾಕೀನಿ ರೀ. ಹಿಂಡಿ ಇದ್ರೊಳಗೆ ಮಾಡ್ಬೇಕು ನೋಡ್ರಿ. ಇದ್ರಾಗ ನೀರು ಹೆಚ್ಚಿಗೆ ಹಾಕಿ ಹಿಂಡಿ ಸುರಿಬೇಕು ರೀ ಪಲ್ಯಕ್ಕೆ. ಅಂದ್ರೆ ಎರಡು ದಿನ ಗಂಟ್ಲೆ ಅಳ್ಸಂಗಿಲ್ಲ ಈ ಪಲ್ಯ, ರುಚಿ ಹೆಚ್ಚಾಗತ್ತೆ ರೀ. ಈಗ ಈಗ ಅಂಟಂಟು ಹೋಗೈತೆ ನೋಡ್ರಿ ಎಲ್ಲ ಬೆಂಡೆಕಾಯಿ. ಈ ಅಂಟಂಟು ಹೋಗೋ ಮಟ್ಟ ಹುರ್ದು ತೆಗೆದು ಬಿಡೋದು ನೋಡ್ರಿ. ಈ ಒಗ್ಗರಣೆ ಹಾಕ್ತೀನಿ ನೋಡ್ರಿ ತೆಗೆದು ಕೇಸ್. ಅರ್ಧ ಕಿಲೋ ಐತ್ರಿ ಅದು ಬೆಂಡೆಕಾಯಿ. ಒಂದು ನಾಲ್ಕು ಸ್ಪೂನು ಎಣ್ಣೆ ಹಾಕ್ತೀನಿ. ಅಷ್ಟು ಹುಣ್ಸೆಹಣ್ಣು ಕಿವುಚ್ಕೊಂತೀನಿ. ಈಗ ಎಣ್ಣೆ ಕಾಯ್ತು, ಉಳ್ಳಾಗಡ್ಡೆ ಹಾಕ್ತೀನಿ ನೋಡ್ರಿ. ಉಳ್ಳಾಗಡ್ಡೆ ಎಣ್ಣೆ ಮೆತ್ತಗಾಗುವರೆಗೆ ಕಲಸ್ಬೇಕು ನೋಡ್ರಿ. ಅಂದ್ರೆ ರುಚಿ ಹೆಚ್ಚು ಮಾಡುತ್ತೆ ಇದಕ್ಕೆ. ಜೋರಿಟ್ಟು ಇದೊಂದು ಸ್ವಲ್ಪ ಕೆಂಪಾಗ್ಬೇಕು ನೋಡ್ರಿ, ಅಲ್ಲಿವರೆಗೆ ಕಡ್ಡಾಡ್ಸ್ಬೇಕು. ಈಗ ಇದನ್ನ ಹಾಕ್ತೀನಿ ಬೆಂಡೆಕಾಯಿ. ಜಿಗುಟು ಹೋಗಟ್ಟು ಹುರಿದ್ರೆ ಮುಗೀತ್ರಿ, ಮತ್ತೇನಿಲ್ಲ ಅದ್ರೊಳಗೆ. ಯಾಕಂದ್ರೆ ಅದ್ರ ಹಸಿರಾಗಿರೋ ಬೆಂಡೆಕಾಯಿ ಹಂಗೆ ಉಳ್ಕೋಬೇಕು, ಹೌದಲ್ಲ? ಗ್ಯಾಸ್ ಸಣ್ಣ ಮಾಡೋಣ. ಇದು ಕಲಸ್ಬೇಕು ನೋಡ್ರಿ.
ಇದು ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ಎಲ್ಲ ಕಲಸ್ಬೇಕು ಇಟ್ಟು. ಆಮೇಲೆ ಏನು ಮಾಡಬೇಕು, ಇದು ಇಟ್ಟು ಹಾಕ್ಬೇಕು ರೀ ಇದ್ರೊಳಗೆ. ಇಷ್ಟು ಇಟ್ಟು ಹಾಕಿ ಕಲಸ್ಬೇಕು ನೋಡಿರಿ ಸ್ವಲ್ಪ. ಈಗ ರೀ ಇದೊಂದು ಕಪ್ ಹುಣ್ಸೆಹಣ್ಣಿನ ರಸ ಹಾಕ್ತೀನಿ ನೋಡಿ. ಒಂದೇ ಬೋಟ್ ಐತಿ ರೀ ಹುಣ್ಸೆಹಣ್ಣು. ಇದು ಬರೀ ಹುಣ್ಸೆಹಣ್ಣು ನೀರು ಅಷ್ಟು ಹಾಕ್ಬೇಕು ನೋಡಿರಿ, ಮ್ಯಾ ನೀರು ಹಾಕ್ಬೇಡ್ರಿ. ನೀರು ಮೀನಿಷ್ಟು ಬೇಕಂದ್ರೆ ನೀವು ಇದ್ರಾಗ ಹಿಂಡಿ ಹಾಕ್ರಿ, ಯಾಕಂದ್ರೆ ರುಚಿನೂ ಭಾಳ ಆಗುತ್ತೆ, ಎರಡು ದಿನಗಟ್ಟಲೆ ಹಸಂಗಿಲ್ಲ ರೀ. ಇವತ್ತು ಮಾಡಿದ್ದು ಇವತ್ತು ಸಂಜೆನ್ಯಾಗ ಇದನ್ನ ಹೊಲ್ಸಿ ಮತ್ತೆ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಟ್ರೆ ನಾಳೆ ಸಂಜೆವರೆಗೂ ಹಂಗೆ ಇರುತ್ತೆ ರೀ ಪಲ್ಯ, ಏನೂ ಆಗಲ್ಲ ರೀ ಅದು. ಚವಳಿಕಾಯಿ ಆಯ್ತು, ಇದು ಆಯ್ತು, ಎರಡು ದಿನಗಟ್ಟಲೆ ಮಸ್ತ್ ಇರ್ತದೆ. ಒಟ್ಟು ನೀರು ಮ್ಯಾಗ ಹಾಕ್ಬೇಡ್ರಿ, ಹುಣ್ಸೆಹಣ್ಣ್ಯಾಗ ಎಷ್ಟು ಬೇಕು ಅಷ್ಟು ನೀರು ಹಾಕಿ ಹಾಕ್ರಿ. ಇದಕ್ಕೇನು ಒಂದು ಅರ್ಧ ಕಪ್ ನೀರು ರಗಡ ಆತು ಅರ್ಧ ಕಿಲೋಕ್ಕೆ, ಯಾಕಂದ್ರೆ ಎಳೆ ಅದ ಫ್ರೆಶ್ ಅದಾವಲ್ಲ ರೀ ಇವು, ನೀರು ಭಾಳ ತೊಗೊಳಂಗಿಲ್ಲ ರೀ. ಆತು ನೋಡಿರಿ. ಇದು ಸಣ್ಣ ಗ್ಯಾಸ್ ಇಟ್ಟು ಐದು ನಿಮಿಷ ಕುದಿಸ್ಬಿಟ್ರೆ ಮುಗೀತು ರೀ. ಈಗ ತಯಾರಾತು ನೋಡಿರಿ ಐದು ನಿಮಿಷದಾಗ ಪಲ್ಯ, ಬೆಂಡೆಕಾಯಿ ಪಲ್ಯ. ಈಗ ಕುದ್ದೈತೆ ನೋಡಿರಿ ಹಣ್ಣಾಗ, ಈಗ ಹಣ್ಣಾಗ ಕುದ್ದೈತೆ ನೋಡಿರಿ ಬೆಂಡೆಕಾಯಿ ಪಲ್ಯ. ಐದು ನಿಮಿಷ ಸಣ್ಣ ಗ್ಯಾಸ್ ಇಟ್ಟಿಟ್ರೆ ಮುಗೀತು ರೀ, ತಯಾರಾಗ್ಬಿಡ್ತ್ರಿ. ತಯಾರಾತು ನೋಡಿರಿ ಬೆಂಡೆಕಾಯಿ ಪಲ್ಯ. ಇದು ಚಪಾತ್ಯಾಗ ರೊಟ್ಯಾಗ ಉಣ್ರಿ, ಮಸ್ತ್ ಆಗುತ್ತೆ.